ನಮಸ್ಕಾರ ನನ್ನ ಪ್ರೀತಿಯ ಬಂಧುಗಳೇ, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಕ್ಯಾಲೆಂಡರ್ ಪ್ರಕಾರ ಫಸ್ಟ್ ಡೇ ಆಗಿದ್ದರಿಂದ ನಾನು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿ ಟ್ರಿಪ್ ಹೋಗಿದ್ದು. ಅದರಲ್ಲೂ ನಾವು ದೇವಸ್ಥಾನಗಳಿಗೆ ಹೋಗಬೇಕು ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ದೇವಸ್ಥಾನ ಹತ್ರದಲ್ಲಿರೋವಂಥದ್ದು, ನಮ್ಮ ತಿಪಟೂರಿಗೆ ಯಾವುದು ಹತ್ರದಲ್ಲಿದೆ ಒನ್ ಡೇ ಟ್ರಿಪ್ ಮಾಡ್ಕೊಂಡು ಹೋಗಿದ್ದು. ಅದರಲ್ಲಿ ಫಸ್ಟು ನಮ್ಮ ತಿಪಟೂರಿಗೆ ತುಂಬ ಹತ್ರದಲ್ಲಿ ಒಂದು ದೇವಸ್ಥಾನ ಇದೆ, ತುಂಬ ಅದ್ಭುತವಾದ ದೇವಸ್ಥಾನ. ನಾವು ಒಂದು ಅನ್ ತುಂಬ ವರ್ಷಗಳಿಂದ ತಿಪಟೂರಲ್ಲಿದ್ದೀವಿ, ಆದರೂ ಇಷ್ಟು ಚೆನ್ನಾಗಿರೋ ದೇವಸ್ಥಾನಗಳಿದ್ದಾವೆ ಅಂತ ಗೊತ್ತೇ ಇರಲಿಲ್ಲ. ಒನ್ ಡೇನಲ್ಲಿ ಫುಲ್ ಕವರ್ ಮಾಡ್ಕೊಂಬರ್ಬೋದು, ಅಷ್ಟು ಚೆನ್ನಾಗಿದೆ ದೇವಸ್ಥಾನಗಳು. ಅದರಲ್ಲಿ ಫಸ್ಟ್ನೇ ದೇವಸ್ಥಾನ ನಾವು ಅಂದರೆ ಹಾಸನ್ ಕಡೆ ಹೋಗ್ತಾ ಇದ್ದು, ಹಂಗಾಗಿ ಹಾಸನ್ ಕಡೆ ಹೋಗೋದ್ರಿಂದ ತಿಪಟೂರಿಂದ ಗಂಡಸಿ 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 ಕಡೆ ಹೋಗಬೇಕು. ಹಂಗಾಗಿ ಗಂಡಸಿಯಿಂದ ಒಂದು ಸ್ವಲ್ಪ ದೂರ ಐತೆ, ಒಂದು ಎಂಟು ಕಿಲೋಮೀಟ್ರೇನೋ ಆಗುತ್ತೆ. ಅದು ಮೂದಿಗೆರೆ ಅಂತ ಬರುತ್ತೆ. ಮೂದಿಗೆರೆ ಅಂತ ಶ್ರೀ ಯೋಗ ನರಸಿಂಹಸ್ವಾಮಿ ಟೆಂಪಲ್ ಇದೆ, ಮತ್ತು ಓಂಕಾರೇಶ್ವರ ದೇವಸ್ಥಾನ ಎರಡಿದೆ. ದೇವ್ ಎರಡೂ ದೇವಸ್ಥಾನಗಳು ತುಂಬ ಚೆನ್ನಾಗಿದೆ. ಅಂದರೆ ನಮ್ಮ ಅಣ್ಣನ ಗಾಡಿನೇ ಒಂದು ಟಿ ಟಿ ಗಾಡಿ ನಮ್ಮ ಅಣ್ಣಂದಿರೋದ್ರಿಂದ ಅವ್ರ ಗಾಡಿನೇ ಮಾಡ್ಕೊಂಡು ಹೋಗಿದ್ದು, ಹಾಗಾಗಿ ಚೆನ್ನಾಗಿತ್ತು. ಏಕೆಂದರೆ ಅಲ್ಲಿ ಯಾವುದೇ ಬೆ ಬಸ್ಗಳಾಗಲಿ ಆಟೋಗಳಾಗಲಿ ಹೋಗಲ್ಲ, ಮೇಯ್ನ್ ರೋಡಲ್ಲಿ ಇಳಿದುಬಿಟ್ಟು ನಡ್ಕೊಂಡು ಹೋಗಬೇಕಾಗುತ್ತೆ. ಅದೊಂದು ಅಲ್ಲಿ ಪ್ರಾಬ್ಲಮ್. ಇಲ್ಲ ಓನ್ ಗಾಡಿಗಳು ಬೈಕ್ಗಳಲ್ಲಿ ಸ್ಕೂಟಿಗಳಲ್ಲಿ ಹೋಗ್ಬೋದು ತಿಪಟೂರಿಂದ. ಆದರೆ ಬಸ್ಸಲ್ಲಿ ಹೋಗಿ ನಾವು ಅಲ್ಲಿಂದ ಹೋಗ್ತೀವಿ ಅಂದರೆ ಆಗಲ್ಲ. ಅಲ್ಲಿ ಏನು ಆಟೋಗಳು ಏನು ನಮ್ಮ ಕಣ್ಣಿಗೆ ಕಾಣಲಿಲ್ಲ, ಮತ್ತು ಹೋಗೋದು ಇಲ್ವಂತಲ್ಲಿ. ಹಂಗಾಗಿ ನೀವು ಸ್ವಂತ ಗಾಡಿ ಮಾಡ್ಕೊಂಡು ಹೋಗೋದೇ ಉತ್ತಮ. ಅಲ್ಲಿ ದೇವಸ್ಥಾನ ಮಾತ್ರ ನೋಡಲೇಬೇಕು, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ನಾವು ಬೇರೆ ಎಲ್ಲೆಲ್ಲೋ ಭೂವರಾಹಸ್ವಾಮಿ ಟೆಂಪಲ್ಗೆ ಹೇಳ್ತೀವಿ ಹೋಗ್ಬೋದು, ಆದರೆ ಹುಡಿಕೊಂಡು ಹೋಗ್ತೀವಿ. ಆದರೆ ನಮ್ಮ ಹತ್ರದಲ್ಲೇ ಇರೋ ದೇವಸ್ಥಾನಗಳು ನಮ್ಗೆ ಗೊತ್ತೇ ಇರಲ್ಲ. ತುಂಬ ಚೆನ್ನಾಗಿದೆ ದೇವಸ್ಥಾನ, ನೀವೆಲ್ಲ ಹೋಗಿ. ನಾವು ಹೋಗ್ತಿದ್ದಂಗೆ ಆ ಅಲ್ಲಿನ ಅರ್ಚಕರು ತುಂಬ ಚೆನ್ನಾಗಿ ಮಾತಾಡಿ ನಮಗೆ ಪ್ರಸಾದ ಕೊಟ್ಟರು. ಪ್ರಸಾದ ಅಂತೂ ಅಬ್ಬಾ, ಆ ಪ್ರಸಾದ ತಿನ್ನೋಕ್ಕೆ ಹೋಗಬೇಕು ಅನ್ನೋ ಅಷ್ಟು ತುಂಬ ಚೆನ್ನಾಗಿತ್ತು. ದೇವಸ್ಥಾನನೂ ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಸಂಜೆ ಟೈಮಲ್ಲಂತೂ ವ್ಯೂ ಫೋಟೋಸ್ಗಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ನೀವೇ ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲಿ ದೇವಸ್ಥಾನನೂ ಅಷ್ಟೇ, ಅವರು ಅರ್ಚಕರು ಹೇಳ್ತಾರೆ ಅಲ್ಲಿ ಏನೇನು ಪ್ರತೀತಿ ಇದೆ, ಏನೇನು ವಿಶೇಷವಾಗಿದೆ ಅನ್ನೋದು. ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು, ಚೆನ್ನಾಗಿದೆ. ಯಾವುದೇ ರೀತಿ ಕ್ರೌಡು ತುಂಬ ಇರಲ್ಲ, ಫ್ರೀಯಾಗಿರುತ್ತೆ ದೇವಸ್ಥಾನ. ನಾವು ಹೋದಾಗಂತೂ ತುಂಬ ಜನ ಏನಿರಲಿಲ್ಲ, ನಾಲ್ಕೈದು ಜನ ಸುಮ್ಮನೆ ಟ್ರಿಪ್ ಬರೋರು, ಆ ಸೈಡ್ ಬರೋರು, ಟ್ರಿಪ್ ಬರೋರು, ಅಲ್ಲಿ ಗಾಡಿನ ಗೊತ್ತಿರೋರು ಬಂದು ಬಂದು ನೋಡ್ಕೊಂಡು ಹೋಗ್ತಿದ್ರು. ನಮಗಂತೂ ಫಸ್ಟ್ ಟೈಮ್ ನೋಡಿರೋದ್ರಿಂದ ತುಂಬ ಖುಷಿ ಆಯಿತು. ಒಂದು ಹಳ್ಳಿ ಮಧ್ಯ ಈ ಥರ ದೇವಸ್ಥಾನಗಳಿದೆ ನೋಡಿ, ತುಂಬ ಅಲ್ಲಿರೋರಂತೂ ಪುಣ್ಯ ಮಾಡಿದ್ದಾರೆ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಆ ದೇವಸ್ಥಾನಗಳು ನೋಡೋಕ್ಕೆ. ನೆಕ್ಸ್ಟ್ ಇನ್ನೂ ಒಂದು ದೇವಸ್ಥಾನ ಇದೆ ಇಲ್ಲಿ, ಮೂರು ಈ ಇಲ್ಲಿ ಒಂದು ಸಿಂಪಲ್ ದೇವಸ್ಥಾನ ಬರುತ್ತೆ, ಇದು ಆಂಜನೇಯ ದೇವಸ್ಥಾನ. ನೆಕ್ಸ್ಟ್ ಇನ್ನೊಂದು ದೇವಸ್ಥಾನ ಬರುತ್ತೆ. ಈ ದೇವಸ್ಥಾನ ಮಾತ್ರ ಎಷ್ಟು ಅದ್ಭುತವಾದ ಕೆತ್ತನೆ ಅಂದರೆ ತುಂಬ ಚೆನ್ನಾಗಿದೆ. ಫೋಟೋಸ್ಕಾರ ಆಯಿತು, ಮತ್ತು ಅಲ್ಲಿ ಅಲ್ಲಿನ ವಿಶೇಷತೆಯೂ ಅಷ್ಟೇ ಎಷ್ಟು ಚೆನ್ನಾಗಿದೆ ಅಂದರೆ ಬನ್ನಿ ತೋರಿಸ್ತೀನಿ.
ಇದು ಹೊಯ್ಸಳರ ಕಾಲದ ದೇವಸ್ಥಾನ ಅಂತೆ. ಅಂದರೆ ಹೊಯ್ಸಳರು ಪ್ರತಿಷ್ಠಾಪನೆ ಮಾಡಿರೋ ದೇವಸ್ಥಾನ. ಹೊಯ್ಸಳರ ಕಾಲದ ದೇವಸ್ಥಾನ ಅಂದರೆ ನಾವೆಲ್ಲ ಏನು ಅನ್ಕೊಂತೀವಿ ಅಂದರೆ ಆಲ್ಮೋಸ್ಟ್ ನೋಡಿರೋ ದೇವಸ್ಥಾನ ನಮ್ಮೂರಲ್ಲೂ ಇದೆ ಹೊಯ್ಸಳರ ಕಾಲದ ದೇವಸ್ಥಾನ ವಿಘ್ನಸಂತೆಯಲ್ಲಿ. ಮತ್ತು ಅಳಗುಪ್ಪೆ, ಹಳೆಬೀಡು, ಬೇಲೂರು ಈ ಕಡೆ ಎಲ್ಲ ಕಲ್ಲಿಂದ ಕೆತ್ತನೆ ಮಾಡಿರೋದು ಆ ಥರ ದೇವಸ್ಥಾನ. ಇಲ್ಲಿ ಕೆತ್ತನೆನೇ ಡಿಫ್ರೆಂಟ್ ಆಗಿದೆ. ನೀವೇ ನೋಡ್ತಿದ್ದೀರ ನೋಡಿ, ಇದು ಕಲ್ಲಿಂದ ಇಲ್ಲ ಯಾವುದೋ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಕೆತ್ತನೆ ಅಂತೂ ತುಂಬ ಚೆನ್ನಾಗಿದೆ. ನಾವಂತೂ ನೋಡಿ ಫಸ್ಟ್ ಇನ್ನು ಕಾಲಿಡ್ತಿದ್ದಂಗೆ ಅಲ್ಲಿ ಒಂದು ಹಾವು ಪ್ರದರ್ಶನ ಆಯಿತು. ಅಂದರೆ ದೇವ್ರ ದರ್ಶನ ಆದಂಗಾಯಿತು. ಹಾವು ಎಲ್ಲ ಕಡೆ ಇರೋದು ಸಹಜ, ಆದರೆ ನಾವು ದೇವಸ್ಥಾನದ ಹತ್ರ ಹೋಗ್ತಿದ್ದಂಗೆ ಆ ಹಾವು ನೋಡೇ ನಮಗೆ ಒಂಥರ ಖುಷಿ ಆಯಿತು, ಅಷ್ಟು ಚೆನ್ನಾಗಿದೆ. ಅಂದರೆ ನಮಗೆ ಅಲ್ಲಿ ದೇವ್ರ ದರ್ಶನನೇ ರಿಯಲ್ ದರ್ಶನ ಆಯಿತು. ಸುಬ್ರಹ್ಮಣ್ಯ ಸ್ವಾಮಿ ಅಲ್ವಾ ಮೊದಲೇ, ಇಲ್ಲಿ ಸುಬ್ ಓಂಕಾರೇಶ್ವರ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿನೇ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು. ನೋಡ್ತಾ ಇದ್ದೀರಾ ನೋಡಿ ದೇವಸ್ಥಾನ. ಅಂದರೆ ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂದರೆ ಮಗನೇ ತನ್ನ ತಂದೆಗೆ ಓಂಕಾರ ಅಭ್ಯಾಸ ಮಾಡಿಸಿದ ವಿಶೇಷವಾದ ದೇವಸ್ಥಾನ. ಅಂದರೆ ಯಾವುದಪ್ಪ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ತನ್ನ ತಂದೆಯಾದ ಶಿವನಿಗೆ ಬ್ರಹ್ಮಜ್ಞಾನಿಯಾಗಿ ಓಂಕಾರ ಅಭ್ಯಾಸವನ್ನು ಮಾಡಿಸಿದ ದೇವಸ್ಥಾನ ಅಂತೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದೆ. ನೋಡಿ ಇಲ್ಲಿ ಕಾಣ್ತಿದ್ದೀರಾ, ಈ ದೇವಸ್ಥಾನದ ಮಾಡೆಲ್ ಇಲ್ಲಿದೆ, ಅದನ್ನು ಸಹ ಇಲ್ಲಿ ಮಾಡಿದ್ದಾರೆ. ಯಾವ ಥರ ಮಾಡೆಲ್ ಬಂದಿದೆ ಅನ್ನೋದು ಸಹ ಚಿಕ್ಕದಾಗಿ ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ದೇವಸ್ಥಾನ ಅದು ಒಂಥರ ವಿಶೇಷವಾದ ಕೆತ್ತನೆಗಳು ಕಾಣ್ತವಿಲ್ಲಿ. ಒಂದೊಂದು ಕೆತ್ತನೆನೂ ಸಹ ಒಂದೊಂದು ಕಥೆಯನ್ನು ಹೇಳ್ತವೆ. ಮತ್ತು ಇಲ್ಲಿ ನವದುರ್ಗೆಯರು ಸಹ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎಲ್ಲ ಇಲ್ಲೇ ನೋಡ್ಬೋದು ದೇವಸ್ಥಾನ. ಆ ದೇವಸ್ಥಾನನೂ ಅಷ್ಟೇ ಎಷ್ಟು ತಂಪಾಗಿದೆ ಅಂದರೆ ಅಲ್ಲಿ ವಾತಾವರಣಕ್ಕೆ ಆ ಕೆತ್ತನೆ ಶೈಲಿ, ನಮ್ಮ ಹಿಂದೂಗಳಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಕೆತ್ತನೆಗೆ ತುಂಬ ಪ್ರಾಮುಖ್ಯತೆ ಇದೆ. ಇಲ್ಲಿ ಸಮುದ್ರ ಮಂಥನ ಮಾಡ್ತಿರೋ ಕೆತ್ತನೆನೂ ಸಹ ಇಲ್ಲಿ ಕೆತ್ತನೆ ಮಾಡಿದ್ದಾರೆ ನೋಡಿ. ವಿಶೇಷವಾದ ದೇವಸ್ಥಾನ, ಏನೋ ಒಂಥರ ಡಿಫ್ರೆಂಟ್ ಆಗಿದೆ. ಹಂಗಾಗಿ ಎಲ್ಲರೂ ಸಹ ಬಂದು ನೋಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಂದರೆ ಇತ್ತೀಚೆಗೆ ಇದು ಎಲ್ಲರಿಗೂ ಗೊತ್ತಾಗ್ತಾ ಇದೆ, ಹಿಂಗೆ ವಿಡಿಯೋಗಳು ಮಾಡೋದ್ರ ಪ್ರಕಾರ ವಿಡಿಯೋ ಮಾಡ್ತಾರೆ ನೋಡಿ, ಹಂಗಾಗಿ ಇದು ಎಲ್ಲರಿಗೂ ಸ್ವಲ್ಪ ಈಗೀಗ ಇತ್ತೀಚೆಗೆ ಗೊತ್ತಾಗ್ತಾ ಇದೆ. ಇದುವರೆಗೂ ದೇವಸ್ಥಾನಗಳು ಗೊತ್ತೇ ಇಲ್ಲ. ಇಲ್ಲಿ ಬಸವಣ್ಣ ಇದೆ ನೋಡಿ. ದೇವಸ್ಥಾನದೊಳಗಡೆ ಅದು ಟೈಲ್ಸ್ ಇಲ್ಲ ಏನೋ ಹಾಕಿದ್ದಾರೆ ನೋಡಿ, ಅದು ಎಷ್ಟು ತಂಪಾಗಿದೆ ಅಂದರೆ ಅದರೊಳಗೆ ಹೋಗ್ತಿದ್ದಂಗೆ ಪಾಸಿಟಿವ್ ಎನರ್ಜಿ ಆಟೋಮೆಟಿಕ್ಕಾಗಿ ಬರುತ್ತೆ.
ಎಲ್ಲ ಪ್ರಸಾದ ತಗೊಂಡೋಗಿ.
ನೀವೇ ನೋಡ್ತಿದ್ದೀರ ನೋಡಿ, ಸುಬ್ರಹ್ಮಣ್ಯ
ಸುಬ್ರಹ್ಮಣ್ಯ ಮತ್ತೆ
ಶಿವ
ಸ್ವಾಮಿ ಮತ್ತು ಶಿವನನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಶಿವ ಒಟ್ಟಿಗೆ ಇರೋ ಒಟ್ಟಿಗೆ ಇರೋದು.
ಸುಬ್ರಹ್ಮಣ್ಯ ಸ್ವಾಮಿನೇ ಶಿವನಿಗೆ ಓಂಕಾರನ ಉಪದೇಶ ಮಾಡ್ತಾ ಇರೋದು.
ಇದ್ರ ಬಗ್ಗೆನೇ ಅರ್ಚಕರೇ ಹೇಳ್ತಾರೆ, ಕೇಳಿ.
ಹ್ಮ್ ಹ್ಮ್ ಹಾಂ, ನಾನೇನು ಸುಬ್ರಹ್ಮಣ್ಯ ಸ್ವಾಮಿಯೇ ಗುರು, ಶಿವನಿಗೆ ಗುರು ಆಗಿರೋದು ಅಂತ.
ಮಗನೇ ಬ್ರಹ್ಮಜ್ಞಾನಿಯಾಗಿ ತಂದೆಗೆ ಓಂಕಾರನ ಉಪದೇಶ ಮಾಡ್ತಾ ಇರುವಂಥದ್ದು. ಹೌದು ಹೌದು,
ಹ್ಮ್.
ಹಾಂ ಹಾಂ.
ಮಗನೇ ಬ್ರಹ್ಮಜ್ಞಾನಿಯಾಗಿ ತಂದೆ ಕೇಳಿ ಓಂಕಾರನ ಉಪದೇಶ ಮಾಡ್ತಾ ಇರುವಂಥದ್ದು. ಕರ್ನಾಟಕದ ಏಕೈಕ ದೇವಸ್ಥಾನ, ನಾರ್ತಲ್ಲಿ ಒಂದಿದೆ ಅಷ್ಟೇ ಬಿಟ್ಟರೆ ಪೂರ್ತಿ ಇದು ತುಂಬ ಹಳೆಯ ಕಾಲದ ಹೊಯ್ಸಳರ ಕಾಲದ ದೇವಸ್ಥಾನ ಆಗಿತ್ತು. ಎಲ್ಲ ಹಾಳಾಗಿರೋದನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ ಇಡೀ ದೇವಸ್ಥಾನವನ್ನು. ಮುಂದೆ ಬಂದು ಗಣಪತಿ ದೇವಸ್ಥಾನ ಇದೆ. ಗಣಪತಿ ಆನೆ ಮುಖದ ಫುಲ್ ಸ್ಟೋರಿ ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ಸಮುದ್ರ ಮತ್ತು ಅಮೃತ ಬಂದಂಥ ಫುಲ್ ಸ್ಟೋರಿ ಹೇಳ್ತಾ ಇದೆ. ಒಳಗೆ ಬಂದ್ಬಿಟ್ಟು ಟೆಂಪ್ರೇಚರ್ ಫುಲ್ ಕೂಲ್ ಆಗ್ತಾ ಹೋಗುತ್ತೆ. ಕಂಠ ಒಳಗೆ ಓಂಕಾರ ನಾದಗಳಾಗಿರುತ್ತೆ.
ಹಿಂದ್ಗಡೆ ಸುಬ್ರಹ್ಮಣ್ಯ ಸ್ವಾಮಿ ಶಿವನ ಕಾಲು ತೊಡೆ ಮೇಲೆ ಕೂತು ಶಿವನಿಗೆ ಓಂಕಾರನ ಉಪದೇಶ ಮಾಡ್ತಾ ಇರುವಂಥದ್ದು. ಮತ್ತೆ ಶಿವಲಿಂಗದಲ್ಲಿ ಸರಿಯಾಗಿ ನೋಡಿದ್ರೆ ಶಿವ ಈಗ ಧ್ಯಾನ ಮೊದಲು ಕೂತಿರೋದು ಕಾಣುತ್ತೆ ನೋಡಿ. ಎಲ್ಲ ಕಡೆ ಶಿವಲಿಂಗ ಒಂದೇ ಇರುತ್ತೆ.
ಹ್ಞೂ, ಇಲ್ಲಿ ಧ್ಯಾನ
ಇಲ್ಲಿ ಶಿವಲಿಂಗ ಕರೆಕ್ಟಾಗಿ ಓಂಕಾರ ಧ್ಯಾನದಲ್ಲಿ ಕೂತ್ಕೊಂಡು ತಪಸ್ಸು ಮಾಡ್ತಾ ಇರುವಂಥದ್ದು. ಶಿವಲಿಂಗ ಸರಿಯಾಗಿ ನೋಡಿ ಕಾಣುತ್ತೆ ನೋಡಿ.
ಗೊತ್ತಾಯ್ತು.
ಜಟೆಯಿಂದ ಗಂಗೆ ಓಂಕಾರ ರೂಪದಲ್ಲಿ ಹರಿತಾ ಇರುವಂಥದ್ದಿದೆ. ಹಾಗೆ ಆ ಗಂಟೆ ಹೊಡೆದು ಸ್ಪಷ್ಟವಾಗಿ ನೀವು ಎಲ್ಲ ಕಡೆ ಗಂಟೆ ಹೊಡೆಯೋದಕ್ಕೂ ಇದಕ್ಕೂ ಸ್ವಾಮ.
ಸೌಂಡ್ ಎಫೆಕ್ಟ್ ಬೇರೆ ಥರ ಇದೆ.
ಹಾಂ, ಹಾಗೆ ಹತ್ತು ನಿಮಿಷ ನೀವು ಓಂ ಕೂತ್ಕೊಂಡು ಓಂ ಅಂತ ಹೇಳ್ತಾರೆ, ಅಂತಹ ಡಿಪ್ರೆಷನ್ ಅಂತ ಮನಸ್ಸಿಗೆ ಆನಂದ ಒಳಗೆ ಬಂದ ಕೂಡ ಕೂಲ್ ಆಗ್ತಾ ಹೋಗುತ್ತೆ.
ಕೂಲ ತಣ್ಣಗಾಗ್ತೈತೆ.
ಟೆಂಪ್ರೇಚರೇ ಫುಲ್ ಕೂಲ್ ಆಗ್ತಾ ಆಗುತ್ತೆ. ಒಂದು ಹತ್ತು ನಿಮಿಷ ಓಂ ಅಂತ ಹೇಳ್ತಾ ಹೋದರೆ ಅಂತಹ ಡಿಪ್ರೆಷನ್ ಅಂತ ಮನಸ್ಸಿಗೆ ಆನಂದವಂತ ಹೊಸ ಚೈತನ್ಯ ತುಂಬುವಂತಹ ದೇವಸ್ಥಾನ ಇದು. ಇಲ್ಲಿ ವಿಶೇಷ ಅಭಿಷೇಕ ತುಂಬ ಹರಕೆಯನ್ನು ಕಟ್ಕೊಳ್ತಾರೆ. ಅಭಿಷೇಕವೇ ವಿಶೇಷ ಶಿವನಿಗೆಲ್ಲ ಹೋದ್ರು. ಇಲ್ಲಿ ವಿಶೇಷ ಕಾಶಿಯಲ್ಲಿ ನಡೆಯುವಂಥ ಭಸ್ಮಾಭಿಷೇಕ ಎಲ್ಲ ನಡೆಯುತ್ತೆ ಇಲ್ಲಿ. ಹೌದು,
ಧನ್ಯವಾದ.
ನಾವು ಹರಕೆ ಕಟ್ಕೋಬೋದು, ನಾವು ಹರಕೆ ಕಟ್ಕೋಬೋದು ನಾವು ಈ ಥರ.
ಹಾಂ ಹೌದು, ಹರಕೆನೇ ಪ್ರಧಾನ ಇಲ್ಲ ನಮ್ಮಲ್ಲಿ.
ಓಕೆ,
ಹೌದು, ಎಲ್ಲ ಪ್ರಸಾದ ಇರುತ್ತೆ, ತಗೊಳ್ಳಿ.
ಸಖತ್ತಾಗೈತೆ. ಆ ಶಿವ ಹಿಂದ್ಕೊಳಗೆ ನೋಡು, ಶಿವ ಹೆಂಗೆ ಕೆತ್ತನೆ ಮಾಡಿದ್ದಾರೆ ಅದನ್ನು,
ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್.
ತುಂಬ ಚೆನ್ನಾಗಿ ಐತೆ.
ಈಶಾಯ ಸರ್ವವಿದ್ಯಾನಾಂ ಈಶ್ವರಃ ಸರ್ವಭೂತಾನಾಂ ಬ್ರಹ್ಮಾದಿಬ್ರಹ್ಮ ಬ್ರಹ್ಮಾಯ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮೃತಾತ್. ಯಾರಿಗೂ ಆರ್ತಿ ಆಗಿಲ್ಲ ಎಲ್ಲ ತಗೊಳ್ಳಿ.
ಲಕ್ಕಿ, ಹಾಯ್, ಪ್ರಸಾದ ತಗೋ. ತಗೊಂಡ
ಗಂಟೆ ಒಂದು ಸೆಕೆಂಡ್, ಇದು ವಿಡಿಯೋ ಮಾಡು ಸೌಂಡ್.
ಸತ್ಯ ಅನ್ನೋದು ಅದಕ್ಕೆ. ಆಗಿನ ಕಾಲದಲ್ಲಿ ಅಷ್ಟಿಲ್ವೆಲ್ಲ ಕಟ್ಟಿಲ್ಲ ಅದು.
ಇದು ವಿಡಿಯೋ ಮಾಡು ಸೌಂಡ್.
ಶಕ್ತಿ ಅನ್ನೋದು ಅದಕ್ಕೆ. ಆಗಿನ ಕಾಲದಲ್ಲಿ ಅಷ್ಟಿಲ್ದಲೇ ಕಟ್ಟಿಲ್ಲ ಇದು. ದೇವಸ್ಥಾನದ ಇನ್ನೊಂದು ವಿಶೇಷ ಏನಪ್ಪ ಅಂದರೆ ಇಲ್ಲಿ ಎರಡು ಗಂಟೆಗಳು ಹಾಕಿದ್ದಾರೆ. ಆ ಗಂಟೆ ಹೆಂಗೆ ಅಂದರೆ ಒಂದ್ಸರಿ ಬಾರಿಸಿರಿ ಅದು ಒಂದು ನಿಮಿಷಗಳ ಕಾಲ ನಮಗದು ಓಂಕಾರನಾದ ಆಗಿ ಕೇಳಿಸುತ್ತೆ. ನಿಧಾನಕ್ಕೆ ನೀವೇ ಕೇಳಿಸ್ಕೊಳ್ಳಿ, ಅದೆಷ್ಟು ನಿಧಾನಕ್ಕೆ ಓಂಕಾರನಾದ ನಮಗೆ ಅದು ಕೇಳಿಸುತ್ತೆ. ತುಂಬ ಚೆನ್ನಾಗಿದೆ. ಆ ದೇವಸ್ಥಾನದೊಳಗೂ ಅಷ್ಟೇ, ಆ ಕಲ್ಲಿಂದ ಕೆಳಗಡೆ ಕಲ್ಲು ಹಾಕಿರೋದು ಎಷ್ಟು ತಣ್ಣು ಕೊರೆಯುತ್ತೆ ಅಂದರೆ ಆಗಿನ ಕಾಲದ ಶ ಕೆತ್ತನೆ ಶೈಲಿನೇ ಶೈಲಿ ಅನ್ನೋದು ಅದಕ್ಕೆ. ಮತ್ತೆ ತುಂಬ ಚೆನ್ನಾಗಿದೆ ದೇವಸ್ಥಾನ. ಎಲ್ಲರೂ ಇಷ್ಟ ಆದರೆ ಪ್ಲೀಸ್ ಎಲ್ಲ ಹೋಗಿ ನೋಡ್ಕೊಂಬನ್ನಿ, ತುಂಬ ಚೆನ್ನಾಗಿದೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಆದಷ್ಟು ಯಾರ್ಯಾರಿಗೆ ಗೊತ್ತಿಲ್ಲ ಈ ದೇವಸ್ಥಾನ ಇದ್ರ ಬಗ್ಗೆ ಎಲ್ಲ ಅಲ್ಲಿ ಹೋಗಿ ನೋಡ್ಕೊಂಡು ಬರ್ತಾರೆ. ಇಷ್ಟೊತ್ತು ಯಾರ್ಯಾರು ನನ್ನ ವಿಡಿಯೋ ನೋಡಿದ್ದೀರಾ ಅವ್ರಿಗೆಲ್ಲರಿಗೂ ಸಹ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Thank you for watching.